ಹಲೋ ಎಲ್ಲರಿಗೂ, ಇವತ್ತು ನಾನು ನಿಮಗೆ ಬಾಳೆಕಾಯಿ ಫ್ರೈ ರೆಸಿಪಿ ತಂದಿದ್ದೇನೆ. ಬಾಳೆಕಾಯಿ ಫ್ರೈ ಮಾಡಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ವಿವಿಧ ರೀತಿಯ ಫ್ರೈ ಇರುತ್ತೆ. ಇದರಲ್ಲಿ ನಾನು ರವೆ ಮತ್ತು ಕಡಲೆ ಹಿಟ್ಟು ಹಾಕ್ಕೊಂಡು ಮಾಡಿರುವಂಥ ಫ್ರೈ ಇದು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾವು ಇಲ್ಲಿ ಬಾಳೆಕಾಯಿಯನ್ನು ನಾನು ತಗೊಂಡಿದ್ದೇನೆ. ಇದರ ಸಿಪ್ಪೆ ನೋಡಿ ತೆಗಿಬೇಕು. ಸೊ ಈ ರೀತಿ ಕಟ್ ಮಾಡ್ಕೊಳ್ತಿದ್ದೇನೆ. ಆಮೇಲೆ ಸ್ವಲ್ಪ ಕೈಗೆ ಉಂಟಲ್ಲ ತೆಂಗಿನ ಎಣ್ಣೆ ಹಚ್ಚಬೇಕು, ಆವಾಗ ನಮಗೆ ಸುಲಭ ಆಗುತ್ತೆ ತೆಗಿಲಿಕ್ಕೆ. ಈ ಥರ ಹಚ್ಕೊಂಡು ಆಮೇಲೆ ಇದರ ಸಿಪ್ಪೆ ತೆಗಿಬೇಕು. ನೋಡಿ, ಸ್ವಲ್ಪ ಗಟ್ಟಿ ಇರುತ್ತೆ ನೋಡಿ, ಈಗ ತೆಗಿಲಿಕ್ಕೆ ಸುಲಭ ಬರೋದಿಲ್ಲ. ಸೊ ನಾವು ಈ ಚಾಕು ಬಳಸಿ ನಾನು ತೆಗಿಲಿಕ್ಕೆ ಟ್ರೈ ಮಾಡ್ತಿದ್ದೇನೆ ಇಲ್ಲಿ. ಈಗ ಬಾಳೆಕಾಯಿಯನ್ನು ನಾವು ಕಟ್ ಮಾಡೋಣ. ಸ್ವಲ್ಪ ತಿನ್ ಸ್ಲೈಸಸ್ ಮಾಡಬೇಕು. ನೋಡಿ, ಈ ರೀತಿ ನಾನು ತೆಳ್ಳಗೆ ಸ್ಲೈಸ್ ಮಾಡ್ಕೊಳ್ತಿದ್ದೇನೆ. ಈಗ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಲಿಕ್ಕೆ ಇಡೋಣ. ಸ್ವಲ್ಪ ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇಲ್ಲಿ ನಾನೊಂದು ಮೆಣಸಿನ ಹುಡಿ ಮತ್ತು ಅರಿಶಿನ ಹುಡಿ ಹಾಕ್ತಿದ್ದೇನೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹುಡಿ ಕೂಡ ಹಾಕ್ತಿದ್ದೇನೆ. ಮತ್ತು ನಾನು ಪುನಃ ಸ್ವಲ್ಪ ಹಿಂಗೆ ಹಾಕಿದ್ದೇನೆ. ನೀವು ಬೇಕಿದ್ರೆ ಗರಂ ಮಸಾಲೆ ಹುಡಿ ಕೂಡ ಹಾಕ್ಬೋದು, ನಾನು ಇಲ್ಲಿ ಹಾಕ್ತಿಲ್ಲ. ಮತ್ತು ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಇಡಬೇಕು. ಆಮೇಲೆ ಈಗ ನಾನು ಅಂದಾಜಿಗೆ ಕಡಲೆ ಹಿಟ್ಟು ತಗೊಳ್ತಿದ್ದೇನೆ ಬೈಂಡಿಂಗಿಗೆ. ಆಮೇಲೆ ಅಕ್ಕಿ ಹಿಟ್ಟು. ಸೊ ಮತ್ತು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟಲ್ಲಿ ಹಾಕಬೇಕು. ನೀವು ಕಡಲೆ ಹಿಟ್ಟು ಡಬಲ್ ಕೂಡ ಹಾಕ್ಬೋದು. ಆಮೇಲೆ ನಾನು ಸ್ವಲ್ಪ ರವೆ ಕೂಡ ಹಾಕ್ತಿದ್ದೇನೆ, ಅಥವಾ ಈಕ್ವಲ್ ಈಕ್ವಲ್ ಕ್ವಾಂಟಿಟೀಸ್ ಕೂಡ ಹಾಕ್ಬೋದು. ಸೊ ನೋಡ್ಬೋದು, ನಾನು ರವೆ, ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಉಪ್ಪು ಹಾಕ್ತಿದ್ದೇನೆ. ಆಮೇಲೆ ಇದನ್ನು ಒಳ್ಳೆ ಮಿಕ್ಸ್ ಮಾಡಿಕೊಳ್ಬೇಕು ಅರಿಶಿನ ಹುಡಿ ಹಾಕಿ. ಇದಕ್ಕೆ ಸ್ವಲ್ಪ ಖಾರ ಇರಲಿ ಅಂತ ನಾನು ಮೆಣಸಿನ ಹುಡಿ ಕೂಡ ಹಾಕ್ತಿದ್ದೇನೆ ಮತ್ತು ಸ್ವಲ್ಪ ಉಪ್ಪು ಕೂಡ ಹಾಕಿದೆ ಇದರಲ್ಲಿ. ಆಮೇಲೆ ಇದನ್ನು ಪೌಡರ್ ಆಗಿ ಇಟ್ಕೊಳ್ಬೇಕು. ಈಗ ನಾವೇನು ಮಾಡಬೇಕಂದ್ರೆ ಒಂದು ಪ್ಯಾನಲ್ಲಿ ಎಣ್ಣೆ ಹಾಕಿ ಬಿಸಿ ಮಾಡ್ಕೊಳ್ಳಿ. ನಾವು ಡೀಪ್ ಫ್ರೈ ಮಾಡೋದು ಬೇಕು ಅಂತ ಇಲ್ಲ, ಶಾಲೋ ಫ್ರೈ ಕೂಡ ಮಾಡ್ಬೋದು. ಮತ್ತು ಈ ಹಿಟ್ಟಿನಲ್ಲಿ ನಾವು ಈ ಥರ ಎರಡು ಸೈಡ್ ಕೂಡ ಚೆನ್ನಾಗಿ ಮಿಕ್ಸ್ ಆಗುವ ತನಕ ಕೋಟ್ ಮಾಡಬೇಕು. ಆಮೇಲೆ ತೆಂಗಿನ ಎಣ್ಣೆ ಅಥವಾ ಯಾವುದೇ ಎಣ್ಣೆಯಲ್ಲಿ ನೀವು ಶಾಲೋ ಫ್ರೈ ಮಾಡಬೇಕು. ಮತ್ತು ಒಂದು ಟಿಶ್ಯೂ ಪೇಪರಲ್ಲಿ ಇದನ್ನೆಲ್ಲ ಹಾಕಿದರೆ ಸ್ವಲ್ಪ ಎಣ್ಣೆ ಕೂಡ ಹೀರುತ್ತೆ. ಈ ರೀತಿ ಫ್ರೈ ಮಾಡಿದರೆ ನಿಮ್ಮ ಬಾಳೆಕಾಯಿ ಫ್ರೈ ರೆಡಿ ಆಗುತ್ತೆ. ಬಿಸಿ ಬಿಸಿ ಊಟ ಜೊತೆ ಒಂದು ಮತ್ತು ಪದಾರ್ಥ ಯಾವುದಾದ್ರೂ ಬಿಸಿ ಬಿಸಿ ಸಾರು ಸಾಂಬಾರಿದ್ದರೆ ಹೀಗೆ ಸೈಡಲ್ಲಿ ಹೀಗೆ ಬಿಸಿ ಫ್ರೈ ಮಾಡಿ ತಿನ್ನಲಿಕ್ಕೆ ಖುಷಿಯಾಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ನಮ್ಮ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.